Brother, brother mister Harish Raj,
ಅರೆ ಹಲೋ, ನಮಸ್ಕಾರ.
ಬರ್ರಿ ಬರ್ರಿ ಒಳಗ, ಇದ ನಮ್ಮ ಪ್ರೇಮಲೋಕ. ಬರ್ರಿ ಬರ್ರಿ ಬ್ರದರ್. ಸುಕ್ಕು, ಏ ಸುಕ್ಕು, ಎಲ್ಲಿ ಹೋಗ್ಯಾಳಪ್ಪ ಈಕಿ?
ಜಾಗ ಬಹಳ ಚೆನ್ನಾಗಿದೆ, ಬ್ಯೂಟಿಫುಲ್ ಅಟ್ಮಾಸ್ಫಿಯರ್.
ಸುಕ್ಕು, ಎಲ್ಲಿ ಹೋಗ್ಯಾಳಪ್ಪ ಈಕಿ?
ಬಂದೇ ಇರಿ. ಅಯ್ಯೋ, ನಿಮ್ಗೆ ಸರಿ ಹೇಳಿ ಸುಕ್ಕು ನೆರಿಗೆ ಅಂತೆಲ್ಲ ಕರಿಬೇಡಿ ಅಂತ.
ಮತ್ತಿನ್ನೇನ್ ಕನ್ಯಾ ಅಂತ ಕರೀಲೇನ್? ಹಂಗಂದ್ರ ಮಂದಿ ನನ್ನ ನೋಡಿ ನಗಂಗಿಲ್ಲೇನ್?
ಅಯ್ಯೋ, ನಿಮ್ ನಾಚಿಕೆ ಆಗಲ್ವಾ?
ಆಹಾ, ನಿನ್ ಜೋಡಿ ಎಂದೋ ನಾನು ನಾಚಿಕೆ ಪಾಚಿಕೆ ಬಿಟ್ಟಾದ್ ಬಿಡ. ಅದು ಬಿಡ, ಇವರ ನನ್ನ ಬ್ರದರ್ ಹರೀಶ್ ರಾಜ್.
ಹ್ಮ್ ಹ್ಮ್ ಹ್ಮ್
ಆದ್ಯಾಗ ಭೇಟಿ ಆದ್ರು ಅಂತ ಅಂದಿದ್ನಲ್ಲ, ನಮ್ಮ ವಿವೇಕ್ ಅದಾನಲ್ಲ, ವಿವೇಕ್, ಅವನ ಅಜ್ಜ ಇವರು.
ಓಹೋ,
ಈಕೆ ನನ್ನ ಹೆಂಡತಿ ಸುಕನ್ಯಾ, ಪ್ರೀತಿಲ ಸುಕ್ಕು ಸುಕ್ಕು ಅಂತ ಕರಿತೀನಿ.
ಅಯ್ಯೋ ನಮಸ್ಕಾರ. ಅಯ್ಯೋ, ಇನ್ನೊಂದ್ಸರಿ. ಅಯ್ಯೋ,
ದಯವಿಟ್ಟು ಕ್ಷಮಿಸಿ, ನನ್ನಿಂದ ನಿಮ್ಮ ಅಂದವಾದ ಹೂಗಳೆಲ್ಲ ಕೆಳಗಡೆ ಬಿದ್ದೋಯ್ತು.
ಆಹಾ, ಎಷ್ಟ್ ಚೆನ್ನಾಗಿ ಕನ್ನಡ ಮಾತಾಡ್ತೀರಾ. ನೀವು ಮೈಸೂರಿನವರಾ?
ಹೌದು.
ಅರೆ, ನಮ್ಮೂರು, ನಮ್ಮವ್ರೇ.
ಮುರಿಯೋದ, ಬೀಳ್ಸೋದ, ಒಡೆಯೋದ ದಿನಾ ಇದಾಕತಿ. ಮುಂಜಾನಿಂದ ಮೂರನೇದಾತು. ಮೊನ್ನೆ ಒಂದು ಕಾರ್ಟನ್ ತತ್ತಿ ಹೊಡೆದಾಳ್ರಿ.
ತತ್ತಿ?
ತತ್ತಿ ರೀ, ಅಂಡು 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 ಅಂಡ, ಹಿಂದಿನ ಅಂಡ ರೀ, ಮೊಟ್ಟೆ, ಕೋಳಿ
ಅಯ್ಯೋ,
ಓಹ್, ಮೊಟ್ಟೆ.
ಮೊಟ್ಟೆ ರೀ.
ನೀವು ಮಾತಾಡ್ತೀರಿ, ನಾನು ಟೀ ಮಾಡ್ಕೊಂಡ್ ಬರ್ತೀನಿ.
ಸುಕನ್ಯಾ ಅವರೇ, if you don't mind, ನನಗೋಸ್ಕರ ಫಿಲ್ಟರ್ ಕಾಫಿ ಸ್ಟ್ರಾಂಗ್.
ಹಾ,
ನನ್ ಕೈ ಟೀ ಕುಡೀರಿ ನೀವು.
ಇವರು ಕಾಫಿ ಕೇಳೋಕ್ ಹತ್ಯಾರ, ನೀ ಟೀ ಮಾಡ್ತಿ ಟೀ ಮಾಡ್ತಿ ಅಂತ. ಅದ ಕುಣಿಲಾರ್ದಾಕಿಗ ಏನ್ ಗೊತ್ತು, ಕತ್ತಿ ಪರಿಮಳ ಅಂದಾಗಾತು.
ಅಯ್ಯೋ, ನನ್ ಟೀ ಬೇಕಾದ್ರೆ ಬೇಡಪ್ಪ. ನೆಟ್ಟಿಗೆ ಒಂದು ಗಾದೆ ಹೇಳಿ, ಎರಡೆರಡು ಗಾದೆ ಮಿಕ್ಸ್ ಮಾಡಬೇಡಿ.
ಒಂದ ಗಾದಿ ಹೇಳಿನಿ, ಅದ ಖರ.
ಓಹೋ, ಮಹಾ ಸುಳ್ಳು ಬುರ್ಕರು ನೀವು. ಹರೀಶ್ ಅಣ್ಣ, ನಿಮ್ ಕನ್ನಡ ಚೆನ್ನಾಗಿ ಬರತ್ತೆ, ನೀವೇ ಹೇಳಿ. ಇವ್ರು ಹೇಳಿದ್ದು ಒಂದ್ ಗಾದೆನಾ ಎರಡು ಗಾದೆನಾ?
ಬ್ರದರ್, ನೀವು ಎರಡು ಗಾದೆನ ಕನ್ಫ್ಯೂಸ್ ಮಾಡಿಕೊಂಡು ಒಂದು ಗಾದೆ ಹೇಳಿದ್ರಿ. ಮೊದಲನೇದು ಕುಣಿಲಾರದವಳು ನೆಲ ಡೊಂಕನ್ಲಂತೆ ಅಂತ, ಎರಡನೇದು ಕತ್ತೆಗೇನ್ ಗೊತ್ತು ಕಸ್ತೂರಿ ಪರಿಮಳ ಅಂತ.
ಹಾ, ಹಂಗೇನ್ರಿ ಅದು ಕುಣಿಲಾರ್ದಾಕಿ ಕತ್ತಿ ಪರಿಮಳ ಕನ್ಫ್ಯೂಸ್ ಆತ್ ನೋಡ್ರಿ.
ಬಂದೇ ಇರಿ.
ಆದ್ರ ಅದ ಹೊಸ ನಮೂನಿ ಚಲೋ ಗಾದೆ ಆಗಂಗಿಲ್ಲರಿ. ಬರ್ರಿ ಬರ್ರಿ, ಇದಾ ನೋಡ್ರಿ ನಮ್ಮ ಮಕ್ಕಳ ಸೈನ್ಯ.
ಓ,
ಮೊದ್ಲ ಒಂದು ಕೂಸು ಹುಟ್ಲಿ ಅಂತ ಬಹಳ ಹರಕೆ ಹೊತ್ತೀವ್ರಿ. ಈಗ ಇವರೆಲ್ಲ ಅದಾರೆ, ಮಕ್ಕಳಿಲ್ಲ ಅನ್ನೋ ಕೊರಗ ಮರೆಸ್ಬಿಟ್ಟಾರೆ. Hello boys and girls,
hello
mister Harish Raj ನಮ್ ಬ್ರದರ್ ರೀ,
ಹಲೋ ಎವ್ರಿಬಾಡಿ.
ನಮ್ ಪ್ರೇಮ್ ಲೋಕಕ್ಕ ಹೊಸ ಗೆಸ್ಟ್. ಅವರೆಲ್ಲಿ? ಲೈಲಾ ಮಜ್ನು? ಓ, ಅಲ್ಲದಾರ.
ಬರ್ರಿ ಬರ್ರಿ. ಇವರ ಹರೀಶ್ ರಾಜ್ ನನ್ನ ಬ್ರದರ್.
Hello sir.
ಇವ ಕಪಿಲ್, ಈಕಿ ಪ್ರಿಯಾ.
ಹಾಯ್.
ಯಾವಾಗಲೂ ಅಂಟ್ಕೊಂಡಿರ್ತಾರೆ, ಕಣ್ಣಿಗೆ ರೆಪ್ಪಿ ಅಂಟ್ಕೊಂಡಂಗ.
ನಿಮ್ಮ ಫಾದರ್ ಏನು ಮಾಡ್ತಿದ್ದಾರೆ?
ನಮ್ಮ ಫಾದರ್ ಬಿಸ್ನೆಸ್ ಮಾಡ್ತಿದ್ದಾರೆ.
ಲಂಡನ್ನಲ್ಲಿ ನಮ್ಮ ತಂದೆ ಬುಕ್ ಪಬ್ಲಿಷರ್ ಆಗಿದ್ದಾರೆ.
Very nice. Nice meeting you. God bless you.
Nice meeting you. Thanks, bye.
Thanks.
ಹೋಗಿ ಕುಂದರ್ರಿ ಮತ್ತ ಕಣ್ಣ ಕಣ್ಣಿಟ್ಕೊಂಡ.
<laughs> Okay uncle, bye.
Bye.